ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ರವಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಕೆಲಸ, ಪೂಜೆ ಎಲ್ಲ ಮುಗ್ದಿದೆ. ಇನ್ನು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆ ತಲೆ ಸ್ನಾನ ಹಾಗೆ ನೇಲ್ ಕಟ್ ಮಾಡೋದು ಅದೆಲ್ಲ ಇತ್ತು. ಕಂಪ್ಲೀಟಾಗಿ ಅವ್ರ ಕೆಲಸನೂ ಮುಗಿಸಿ ಇನ್ನು ಅವರನ್ನು ಓದ್ಸೋಕೆ ಓದಲಿ ಅಂತ ಹೇಳಿ ಕೂರಿಸಿದ್ದೀನಿ. ನಾನು ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಹಸ್ಬೆಂಡ್ ಇರ್ತಾರೆ, ಇಡ್ಲಿ ಚಟ್ನಿ ಹಾಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಏನೋ ಕೆಲಸ ಇದೆ ಅಂತ ಹೇಳಿ ಅವರು ಹೊರಟರು. ಮಕ್ಕಳು ನಾನಾಗಿರೋದ್ರಿಂದ ಸ್ವಲ್ಪ ಟೊಮೊಟೊ ಚಟ್ನಿ ಮಾಡಿಕೊಂಡು ರಾಗಿ ಇಡ್ಲಿ ಮಾಡ್ಕೊತಿದ್ದೀನಿ. ಅವರಿದ್ದಾಗ ಮಾತ್ರ ಅದು ಸಾಂಬಾರು ಬೇಕೇ ಬೇಕು ಅಂತ ಹೇಳ್ತಾರೆ. ಇಡ್ಲಿ ಮಾಡಿದಾಗ ನಮಗಾಗಿರೋದ್ರಿಂದ ಅದನ್ನೆಲ್ಲ ಎಲ್ಲಿ ಮಾಡೋದು ಅಂತ ಹೇಳಿ. ಇನ್ನು ಮಕ್ಕಳಿಗೆ ಅರಿಶಿನ ಹಾಲು ಕೊಡ್ತಿದ್ದೀನಿ, ಹಾಗೆ ಡ್ರೈ ಫ್ರೂಟ್ಸ್ನ ಟಿಫನ್ ಮಾಡಬೇಕಾದ್ರೆ ಕೊಡ್ತೀನಿ. ಬೆಳಗಿನ ಟೈಮಲ್ಲಿ ನಾನು ಒಂದು ಕಪ್ಪಷ್ಟು ಹಾಲು ಕೊಡ್ತಿರ್ತೀನಿ. ಅಷ್ಟೇ ಕುಡಿದ್ಬಿಟ್ಟು ನಮಗೆ ಹೊಟ್ಟೆ ತುಂಬೋಗಿದೆ, ಊಟ ತಿನ್ನೋಕ್ಕಾಗ್ತಾಯಿಲ್ಲ, ಆ ಥರ ರೀಸನ್ ಹೇಳ್ತಿದ್ದಾರೆ. ಯಾಕಂದರೆ ಅರಿಶಿನ ಹಾಲು ಕೊಟ್ಟ ಮೇಲೆ ಒಂದು ಇಪ್ಪತ್ತು ನಿಮಿಷನೋ ಒಂದು ಅರ್ಧ ಗಂಟೆನೋ ಗ್ಯಾಪ್ ಇದ್ದರೆ ಚೆನ್ನಾಗಿರುತ್ತೆ, ಅವ್ರಿಗೂ ಊಟ ಮಾಡೋಕ್ಕೆ ಈಸಿ ಆಗುತ್ತೆ. ಅದು ಕೊಟ್ಟ ತಕ್ಷಣವೇ ಇಮಿಡಿಯೇಟಾಗಿ ಊಟ ಕೊಟ್ಬಿಟ್ಟಿರ್ತೀನಿ. ಹಂಗಾಗಿ ಅವರು ಇಲ್ಲ ಇದೇ ಕುಡಿದು ಹೊಟ್ಟೆ ತುಂಬೋಗಿದೆ, ಊಟ ಹೋಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಫ್ರೀ ಟೈಮಲ್ಲಿ ಕೊಡ್ತೀನಿ. ಆ್ಯಂಟಿಬಯೋಟಿಕ್ಕು ರೆಗ್ಯುಲರಾಗಿ ಕೊಟ್ಟರೆ ತುಂಬ ಒಳ್ಳೆಯದು. ಬಟ್ ಅವರು ಈ ಥರ ರೀಸನ್ ಹೇಳ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಮಾಡ್ಕೊತಿದ್ದೀನಿ. ಟೊಮೊಟೊ ಚಟ್ನಿ ಮಾಡೋದಕ್ಕೆ ಒಂದು ಮೂರು ಟೊಮೊಟೊನ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಟೊಮೊಟೊ ಚಟ್ನಿ ಮಕ್ಕಳಿಗೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಿರುತ್ತೆ. ದೋಸೆಗಾಯಿತು, ಇಡ್ಲಿಗಾಯಿತು, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಟೊಮೊಟೊ ಪಲ್ಯ ಮಾಡಿದಾಗ ಚಪಾತಿ ಕೂಡ ಅಷ್ಟೇ ಭಾಳ ಇಷ್ಟಪಟ್ಟು ತಿಂತಾ ಇರ್ತಾರೆ. ಇಲ್ಲಿ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಪಲ್ಪು ಬೆಳ್ಳುಳ್ಳಿ ಹಾಗೆ ಒಂದು ಮೂರು ಟೊಮೊಟೊನ ಹಾಕ್ತಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ, ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಒಂದು ನಾಲ್ಕರಿಂದ ಐದು ಗೋಡಂಬಿನ ಹಾಕ್ತಿದ್ದೀನಿ. ಚೆನ್ನಾಗಿ ಹುರ್ಕೊಂಡು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಮಿಕ್ಸಿ ಮಾಡಿ ಟೊಮೊಟೊ ಚಟ್ನಿ ರೆಡಿ ಆಯಿತು. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ನಾನು ನೈಟ್ ಟೈಮಲ್ಲಿನೇ ಉಪ್ಪು ಕಲಸಿಟ್ಟಿದ್ದೆ ಬೆಳಗ್ಗೆ ಟಿಫನ್ ಮಾಡ್ಕೊಳ್ಳೋದ್ರಿಂದ. ಮಧ್ಯಾಹ್ನ ಮಾಡ್ತೀವಿ ಅಂತಂದರೆ ಎದ್ದ ತಕ್ಷಣ ಉಪ್ಪು ಕಲಸಿಡೋದು ಒಳ್ಳೆಯದು, ಇಲ್ಲಾಂದರೆ ಹುಳಿ ಬರುತ್ತೆ ಹಿಟ್ಟು. ಹಾಗಾಗಿ ಇನ್ನೊಂದು ಏನಪ್ಪ ಅಂದರೆ ಬೆಳಗಿನ ಟೈಮಲ್ಲಿ ನಾವು ಉಪ್ಪು ಹಾಕಿ ಹಿಟ್ಟು ಕಲಸೋದ್ರಿಂದ ಅದು ನೊರೆ ಕಡಿಮೆ ಆಗುತ್ತೆ. ಆ ನೊರೆ ಕಡಿಮೆ ಆದ ತಕ್ಷಣ ಸ್ವಲ್ಪ ಇಡ್ಲಿ ಗಟ್ಟಿ ಅಂತ ಕೂಡ ಅನಿಸುತ್ತೆ. ಎಷ್ಟು ನೊರೆ ಇರುತ್ತೋ ಅಷ್ಟು ಸಾಫ್ಟಾಗಿ ಇಡ್ಲಿ ಬರುತ್ತೆ. ಹಂಗಾಗಿ ನೈಟ್ ಟೈಮಲ್ಲಿನೇ ನಾನು ಕಲಸಿಟ್ಟಿದ್ದೀನಿ. ಇಡ್ಲಿ ಪ್ಲೇಟಿಗೆ ನಾನಿಲ್ಲಿ ಕಾಟನ್ ಬಟ್ಟೆನ ಸ್ವಲ್ಪ ತೋಸಿ ಹಾಕ್ತಿದ್ದೀನಿ. ಈ ಥರ ಬಟ್ಟೆ ಮೇಲೆ ಹಾಕೋದ್ರಿಂದ ಇಡ್ಲಿ ರುಚಿ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈ ಥರ ಹಾಕಿದ್ರೆ ಏನೋ ಒಂಥರ ಖುಷಿ ನನಗೆ. ಹಾಗಾಗಿ ಯಾವುದೇ ಇಡ್ಲಿ ಮಾಡಲಿ ಈ ಥರ ಅದಕ್ಕಂತಲೇ ಸಪ್ರೇಟಾಗಿ ಬಟ್ಟೆನ ಇಟ್ಬಿಟ್ಟಿರ್ತೀನಿ. ಯಾವುದೇ ಇಡ್ಲಿ ಮಾಡಿದರೂ ಕೂಡ ನಾನು ಅಕ್ಕಿದು, ರಾಗಿದು, ಹಾಗೆ ನುಚ್ಚಿಂದು ಮಾಡಿದರೂ ಕೂಡ ನಾನು ಅದನ್ನು ಬಳಸ್ತಿರ್ತೀನಿ. ಮೊದಲೆಲ್ಲ ಹೀಗೆ ಮಾಡ್ತಾಯಿದ್ರು ಅಂತ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಸೊ ಇದು ಬೇಯೋಕ್ಕೆ ಒಂದು ಐದು ನಿಮಿಷ ಟೈಮ್ ಬೇಕು. ಕಂಪ್ಲೀಟಾಗಿ ನೀಟಾಗಿ ಕುಕ್ ಆಗಬೇಕು. ಹಾಗೆ ಕಲರ್ ಕೂಡ ಚೇಂಜ್ ಆಗಿರುತ್ತೆ, ನಮ್ಗೆ ಅವಾಗ ಗೊತ್ತಾಗುತ್ತೆ. ಈ ರಾಗಿ ಊಟ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಒಂದು ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ಬೆಳಗಿನ ಟೈಮಲ್ಲಿ ಈ ಥರ ಮಕ್ಕಳಿಗೆ ರಾಗಿ ಊಟ ಕೊಡೋದ್ರಿಂದ ಅವರು ತುಂಬ ಹೆಲ್ತಿಯಾಗಿರ್ತಾರೆ, ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ. ತುಂಬಾ ಒಳ್ಳೆಯದು. ದೊಡ್ಡೋರಾಯಿತು ಚಿಕ್ಕೋರಾಯಿತು ಪ್ರತಿದಿನ ರಾಗಿದು ಒಂದು ಒಪ್ಪತ್ತಾದರೂ ಊಟ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಥೈರಾಯ್ಡ್ ಸಮಸ್ಯೆ ಇದ್ದರಂತೂ ರೆಗ್ಯುಲರ್ ಆಗಿ ಇದನ್ನು ಗಂಜಿ, ರೊಟ್ಟಿ ಆ ಥರ ಮಾಡ್ಕೊಂಡು ತಿಂದುಬಿಟ್ರೆ ಟ್ಯಾಬ್ಲೆಟ್ ಕೂಡ ಬೇಕಾಗಲ್ಲ, ಅಷ್ಟು ಚೆನ್ನಾಗಿದು ಬ್ಯಾಲೆನ್ಸ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ಟೆ ಮೇಲೆ ಹಾಕಿರೋದ್ರಿಂದ ತೆಗೆದ ಮೇಲೆ ಒಂದು ಒಂದು ನಿಮಿಷನೋ ಒಂದೆರಡು ನಿಮಿಷನೋ ಮೇಲೆ ಸ್ವಲ್ಪ ನೀರೆಲ್ಲ ಹಚ್ಚಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಸೊ ಬೇಗ ಬೇಗ ತೆಗೆದಾಗ ಒಂದು ಸ್ವಲ್ಪ ಅಂಟುತ್ತೆ ಅದು ಅಷ್ಟೇ. ಇನ್ನು ಪ್ಲೇಟ್ ಕೂಡ ರೆಡಿಯಾಗಿದೆ, ಹಾಕಿ ಕೊಡ್ತಾ ಇದ್ದೀನಿ. ಭಾಳನೇ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಒಳಗಡೆ ಪರ್ಫೆಕ್ಟಾಗಿ ಇಡ್ಲಿ ಬೆಂದಿದೆ. ಶೇಪ್ ಎಲ್ಲ ಒಂದೊಂದು ಸರಿ ಬಟ್ಟೆ ಆ ಕಡೆ ಈ ಕಡೆ ಆಗಿರುತ್ತೆ, ಹಾಗಾಗಿ ರೌಂಡ್ಗೆ ಬರುತ್ತೆ ಅಂತ ಏನೂ ಇಲ್ಲ. ಸ್ವಲ್ಪ ಶೇಪ್ ಎಲ್ಲ ಇದು ಒಂದೊಂದು ಹ್ಯಾಂಗಲಲ್ಲಿ ಬಂದಿರುತ್ತೆ, ಒಂದು ಒಂದೊಂದು ಚೆನ್ನಾಗಿ ರೌಂಡಿಗೆ ಬಂದಿರುತ್ತೆ, ಒಂದೊಂದೆಲ್ಲ ಈ ಥರ ಬಂದಿರುತ್ತೆ. ಸೊ ಟೇಸ್ಟ್ ಮಾತ್ರ ಭಾಳನೇ ಚೆನ್ನಾಗಿರುತ್ತೆ, ಅಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ ಮಾತ್ರ ಭಾಳ ಚೆನ್ನಾಗಿದೆ. ಇನ್ನು ಇಬ್ರಿಗೂ ತಿನ್ನಿಸ್ತಿದ್ದೀನಿ. ಈ ಕೆಲಸ ಮಾಡಿದ್ರೇ ನಮಗೂ ಕೂಡ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಯಾಕಂದರೆ ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ರೆ ಅದು ಪ್ಲೇಟ್ ಒಣಗಿ, ಅವ್ರ ಕೈ ಒಣಗಿ ಏನೇನೋ ಆಗೋಗುತ್ತೆ. ಇನ್ನೊಂದು ಅವ್ರಿಗೆ ಅದು ಸ್ವಲ್ಪ ಗೊತ್ತಾದಂಗಿದೆ, ಹಂಗಾಗಿ ನಮ್ಮನ್ನು ಕರೆದು ಬಿಡ್ತಾರೆ ಅವರು, ಬಂದು ಬೇಗ ತಿನ್ಸ್ರಮ್ಮ, ಇಲ್ಲಾಂದರೆ ಇದೆಲ್ಲ ಹಾರೋಗುತ್ತೆ ಅಂತ ಹೇಳಿ. ಸೊ ವೈಭವ್ ತಿನ್ನಿಸ್ತಿರ್ತೀನಿ. ಯಾವುದಾದ್ರೂ ಒಂದು ವಿಚಾರಕ್ಕೆ ಇಬ್ಬರು ಜಗಳ ಮಾಡ್ತಾನೆ ಇರ್ತಾರೆ ಮನೆಯಲ್ಲಿ. ಸೊ ಅದಂತೂ ದಿನ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ ಅದರೊಳಗಡೆ. ಅವನಿಗೆ ಅವನ ಬಗ್ಗೆ ಇವಳು ಕಂಪ್ಲೇಂಟು, ಇವಳ ಬಗ್ಗೆ ಅವ್ನು ಕಂಪ್ಲೇಂಟ್ ಹೇಳ್ತಾ ಇರ್ತಾನೆ. ನಾಳೆ ಮಕ್ಕಳ ಸ್ಕೂಲ್ ಇರುತ್ತೆ, ಹಾಗಾಗಿ ಸಲಾಡು ಅಥವಾ ಅವ್ರಿಗೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡಿಕೊಡೋಕ್ಕೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳನ್ನ ನೆನೆ ಹಾಕ್ತಿದ್ದೀನಿ. ಇನ್ನು ನಾನು ಕೂಡ ಟಿಫನ್ನ ಮುಗಿಸ್ಕೊಂಡು ಟೀ ಕುಡಿತಿದ್ದೀನಿ.
ವೈಭವ್ ಟಿ ವಿ ನೋಡ್ತಿದ್ದಾನೆ, ವೈಶು ಸ್ವಲ್ಪ ಬರಿ ಅಂತ ಹೇಳಿ. ಅವಳದು ಕೂಡ ಇನ್ನೊಂದೆರಡು ದಿನದಲ್ಲಿ ಪಿ ಒ ಸಿ ಇದೆ ಮತ್ತು ಟೆಸ್ಟ್ ಇದೆ, ಇವಂದು ಕೂಡ ಇದೆ. ಇವನು ಬರೆಸ್ಬೇಕಾದ್ರೆ ನಾನು ಕೂತು ಬರೆಸ್ಬೇಕು, ಹಂಗಾಗಿ ಬೆಳಗಿಂದ ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ನಾನು ಅವನ್ನ ಬರೆಸೋಣ ಅಂತ ಹೇಳಿ ಇಡ್ಲಿ ಮಾಡಿರುವಂಥ ಬಟ್ಟೆ ಏನಿರುತ್ತೆ ಅದನ್ನು ನೀಟಾಗಿ ತೊಳೆದು ಮತ್ತು ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ರೆ ನಮಗೆ ಈಸಿಯಾಗಿ ಸಿಗುತ್ತೆ ಅದು ಅಂತ ಹೇಳಿ ಕಿಚನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತಿದ್ದೀನಿ. ಇವತ್ತಿನ ಸ್ವಲ್ಪ ಬೇಗನೆ ಆಗೋಯ್ತು, ಮಕ್ಕಳು ನಾವಿರೋದ್ರಿಂದ ಕೆಲಸ ಕೂಡ ಬೇಗ ಮುಗೀತು ಅಂತ ಅನ್ನಿಸ್ತು. ನಾನು ಆನ್ಲೈನಿಂದ ಈ ಜಾರ್ ತರಿಸಿದ್ದೆ. ಜಾರು, ಬಾಕ್ಸು, ಈ ಸಕ್ಕರೆ ಹಾಗೆ ಟೀ ಪೌಡ್ರು, ಬೆಲ್ಲ, ಟೀ ಪೌಡ್ರು ಈ ಥರ ಹಾಕಿಡೋಕ್ಕೆ. ಇದು ಒಂದು ಡ್ಯಾಮೇಜ್ ಬಂದಿದೆ ಮ್ಯಾಲಿದ ಕ್ಯಾಪು, ಸೊ ಅದನ್ನು ಎಕ್ಸ್ಚೇಂಜಿಗೆ ಹಾಕಿದ್ದೀನಿ. ಅದು ಕೂಡ ಚೆನ್ನಾಗಿ ಬಂದಿಲ್ಲ ಅಂದಾಗ ರೀಫಂಡ್ ಮಾಡ್ತಾರೆ ನಮ್ಮ ಹಣನ. ಸೊ ಫಸ್ಟು ನಾನು ಎಕ್ಸ್ಚೇಂಜಿಗೆ ಹಾಕಿದ್ದೀನಿ. ಒಂದು ಮಾತ್ರ ಚೆನ್ನಾಗಿರೋದು ಬಂದಿದೆ, ಮೀಡಿಯಮ್ ಇರೋದು. ಸ್ಮಾಲ್ ಇರೋದು ಕೂಡ ಅದಕ್ಕೆ ಒಳಗಡೆ ಗ್ರಿಪ್ ಕೊಟ್ಟಿಲ್ಲ ಅವರು. ಇವಾಗ ಕ್ಯಾಪಲ್ಲಿ ಒಳಗಡೆ ರಬ್ಬರ್ದೊಂದು ಗ್ರಿಪ್ಪರ್ ಬಂದಿರುತ್ತೆ, ಅದು ಕೂಡ ಮಿಸ್ ಆಗಿದೆ ಅದರೊಳಗಡೆ. ಸೊ ಅದನ್ನು ಕೂಡ ನೋಡಿಕೊಂಡು ಎಕ್ಸ್ಚೇಂಜ್ ಹಾಕಿದ್ದೀನಿ. ಇನ್ನೊಂದು ಟೂ ಡೇಸಲ್ಲಿದೆ. ಬಟ್ ಕ್ವಾಲಿಟಿ ಎಲ್ಲ ಭಾಳ ಚೆನ್ನಾಗಿದೆ. ಕಲರ್ ಬೇರೆ ಇದು ಒಂದೇ ಇತ್ತು, ಬೇರೆ ಕಲರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತೇನೋ, ಅಲ್ಲಿ ಕಲರ್ ಆಪ್ಷನ್ಸ್ ಇರಲಿಲ್ಲ, ಇದೊಂದೇ ಇತ್ತು. ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಕಿಚನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಗಿಡಗಳನ್ನೆಲ್ಲ ಪಾಟಲ್ಲಿ ಚೇಂಜ್ ಮಾಡಿದ ಮೇಲೆ ಈ ಥರ ಗ್ರೋತ್ ಆಗ್ತಿದೆ, ಭಾಳ ಚೆನ್ನಾಗಿಯೇ ಬಂದಿದೆ. ಈ ಝೀಝಿ ಪ್ಲ್ಯಾಂಟ್ ಅಂತೂ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಅದು ಸ್ವಲ್ಪ ಅವತ್ತು ಹಚ್ಚಬೇಕಾದ್ರೆ ಮುರಿದೋಯ್ತು, ಇಲ್ಲಾಂದರೆ ಇನ್ನೂ ದೊಡ್ಡದಾಗಿರೋದು. ಈ ವಿಂಡೋದಲ್ಲಿ ನೋಡಿ ಶಂಖಪುಷ್ಪ ಎಷ್ಟು ದೊಡ್ಡದಾಗಿ ಬಂದಿದೆ ಅಂದರೆ ಹೂವು ಬಿಡುತ್ತೆ, ಆಲ್ರೆಡಿ ಮಗ್ಗಿ ಎಲ್ಲ ಬರ್ತಿದೆ ಅದರ ಕಡೆಯಿಂದ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನೆಲ್ಲ ನೋಡೋದು ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಅನಿಸುತ್ತೆ. ಏನೋ ಒಂಥರ ಮನಸ್ಸಿಗೆ ಖುಷಿ, ಸಮಾಧಾನ, ಮನಸ್ಥಿತಿ ಸರಿ ಇಲ್ಲ, ಏನೋ ಒಂದು ಬೇಜಾರಾಗ್ತಾ ಇರುತ್ತೆ ಅಂದರೆ ಇವುಗಳ ಮಧ್ಯೆ ಓಡಾಡ್ಬಿಟ್ರೆ ಏನೋ ಒಂದು ಸಮಾಧಾನ. ಈಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬಿಟ್ಟಿರ್ತಾರೆ, ಒಬ್ಬರೇ ಇರ್ತೀವಿ, ಈ ಥರ ಏನಾದರೂ ಅದು ಇದು ಕೆಲಸ ಮಾಡ್ತಾ ಟೈಮ್ ಕಳೀಬೋದು. ಬೆಳಗ್ಗೆನೇ ಫಸ್ಟ್ ಈ ಗಿಡಕ್ಕೆ ಎದ್ದ ತಕ್ಷಣ ಸ್ಪ್ರೇ ಮಾಡಿದ್ದೆ, ಮೇಲೆಲ್ಲ ಡಸ್ಟ್ ಇತ್ತು ಅಂತ ಹೇಳಿ. ಹಾಗಾಗಿ ಇವತ್ತು ಭಾಳ ಫ್ರೆಶ್ಶಾಗಿ ಕಾಣ್ತಿದೆ ಗಿಡ. ಸ್ಟಾರ್ಟಿಂಗಲ್ಲೇ ಈ ಸರಿ ಮಳೆ ಬಂದಿರೋದ್ರಿಂದ ಪ್ರತಿಯೊಂದು ಗಿಡನೂ ಎಷ್ಟು ಚೆನ್ನಾಗಿದೆ, ಒಂಥರ ಆ ಕೆಂಪು ಹೂಗಳಿಂದ ಹಾಸ್ದಂಗೆ ಆಗಿದೆ ಕೆಳಗಡೆ, ಅಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ಗಿಡಗಳೆಲ್ಲ. ನಾನು ಇದು ಮನಿ ಪ್ಲ್ಯಾಂಟ್ ತೊಗೊಂಬಂದಾಗ ಒಂದು ನಾಲ್ಕು ಎಲೆ ಇತ್ತು ಅಷ್ಟೇ. ನಿಜವಾಗ್ಲೂ ಮನಿ ಪ್ಲ್ಯಾಂಟ್ ಏನಾದರೂ ಬೆಳೆದ್ರೆ ಈ ಥರ ಬೆಳಿಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕಪ್ಪಗಾಗಿ ಒಂದು ಎರಡೇನು ಮೂರು ಎಲೆ ಇತ್ತು ಅಷ್ಟೇ ಅದು. ಎರಡು ಪಾಟಲ್ಲಿರೋದು ತೆಗೆದು ಇದಕ್ಕೆ ಹಚ್ಚಿದ್ದೆ, ಅಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅದು. ಹಾಗೆ ಮೊನ್ನೆ ಊರಿಗೆ ಹೋಗಿದ್ದೆ, ನಮ್ಮ ಅತ್ತೆಯವ್ರ ಊರಿಗೆ. ಬರ್ತಾ ಈ ಪಾರಿಜಾತ ತೊಗೊಂಡು ಬಂದಿದ್ದೀನಿ. ಅದು ಭಾಳ ಶ್ರೇಷ್ಠ ಅಂತ ಹೇಳಿದರು. ಅದರ ಜೊತೆಗೆ ಇನ್ನೊಂದಿಷ್ಟು ಕೆಲವೊಂದು ಗಿಡಗಳೆಲ್ಲ ತೊಗೊಂಡು ಬಂದು ಹಚ್ಚಿದ್ದೀನಿ. ತುಂಬ ಚೆನ್ನಾಗಿ ಪಾಟಲ್ಲೇ ಬೆಳೆಯುತ್ತೆ, ಹೂವು ಬಿಡುತ್ತೆ ಅಂತ ಹೇಳಿದ್ರು ಅವರು. ಹಾಗಾಗಿ ತೊಗೊಂಡು ಬಂದು ಹಚ್ಚಿದ್ದೀನಿ. ಇವತ್ತು ಚಿರೋಟಿ ಸ್ವೀಟ್ ಮಾಡೋಣ ಅಂತ ಹೇಳಿ ಇದನ್ನು ಮಾಡಿ ಎಷ್ಟು ವರ್ಷ ಆಯಿತು ಗೊತ್ತಿಲ್ಲ. ಯಾವಾಗ ಊರಿಗೆ ಹೋದಾಗ ನನಗೆ ಇದೇ ಬೇಕು ಅಂತ ಹೇಳಿ ನಾನು ಅಮ್ಮನ ಕಡೆಯಿಂದನೇ ಮಾಡಿಸ್ಕೊಂಡು ಬಂದುಬಿಡ್ತಾಯಿದ್ದೆ. ಸೊ ನಾನು ಮಾಡಿರೋದು ಕಡಿಮೆ ಮಾಡ್ತಾನೆ ಇರಲಿಲ್ಲ. ಅದು ಸಕ್ಕರೆ ಬಗ್ಗೆ ಗೊತ್ತಾದ ಮೇಲೆ ಅಂತೂ ಈ ಥರ ಯಾವುದೇ ಸ್ವೀಟ್ ಮಾಡೋಕ್ಕಾಗಿರಲಿ ತಿನ್ನೋಕ್ಕಾಗಿರಲಿ ಇಷ್ಟನೇ ಆಗಲ್ಲ. ಯಾಕೋ ತುಂಬ ನೆನಪಾಗ್ತಾಯಿತ್ತು. ಈ ಸರಿ ಅಮ್ಮನ ಊರಿಗೆ ಹೋಗೋಕೆ ಕೂಡ ಆಗಲೇ ಇಲ್ಲ ನನಗೆ ರಜಕ್ಕೆ. ಹಾಗಾಗಿ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮೆಜರ್ಮೆಂಟ್ ಅಂತ ಏನೂ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಚಿರೋಟಿ ರವೆನ ತೊಗೋಬೋದು. ಇಲ್ಲಿ ನಾನು ಒಂದೆರಡರಿಂದ ಮೂರು ಸ್ಪೂನಷ್ಟು ನಾನು ಬೆಣ್ಣೆನ ಹಾಕ್ತಿದ್ದೀನಿ. ಚೆನ್ನಾಗಿ ಇದು ಕಂಪ್ಲೀಟಾಗಿ ಅದೆಲ್ಲನೂ ಒಂದಕ್ಕೊಂದು ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನಾವು ಕಲಿಸ್ಬೇಕು. ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಬೆಣ್ಣೆ ಗಟ್ಟಿ ಆಗಿತ್ತು. ಮಾಡೋಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಹೊರಗಡೆ ಇಟ್ಬಿಟ್ರೆ ನಮ್ಗೆ ಈಸಿಯಾಗಿ ಕಲಿಸ್ಬೋದು. ಇದನ್ನು ಮೈದಾನ ಹಿಟ್ಟಿಂದ ಕೂಡ ಮಾಡ್ತಾರೆ. ಸೊ ಚಿರೋಟಿಯಿಂದ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ನಾವು ಇದರಿಂದನೇ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಗಟ್ಟಿ ಆದರೂ ಕೂಡ ನಮಗೆ ಈ ಚಪಾತಿ ಥರ ಲಟ್ಸೋಕ್ಕೆ ಬರೋದೇ ಇಲ್ಲ, ಇದು ಮೇನು. ಯಾಕಂದರೆ ಆಮೇಲೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ತೀಡೋಕ್ಕೆ ಬರೋದೇ ಇಲ್ಲ. ಕಲಿಸ್ಬೇಕಾದ್ರೇ ಸ್ವಲ್ಪ ನಾವು ಮೆತ್ತಗೆ ಕಲಿಸ್ಬೇಕು. ಯಾಕಂದರೆ ಒಂದು ಅರ್ಧ ಗಂಟೆ ನಾವು ಇದು ಕಂಪ್ಲೀಟಾಗಿ ನೆನಿಲಿ ಅಂತ ಇಟ್ಟಾಗ ಆ ನುಚ್ಚಾಗಿರೋದ್ರಿಂದ ಅದು ನೆನೆಯುತ್ತೆ, ಹಿಟ್ಟು ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೋಡಿ ಈ ಥರ ಹಿಂಗೆ ಕೈಯಿಂದ ಹಿಂಗೆ ಮುಟ್ಟಿದ ತಕ್ಷಣ ಭಾಳ ಮೆತ್ತಗಂತಲೇ ಅನ್ನಿಸ್ಬೇಕು ಅದು ನಮಗೆ. ಈ ಥರ ಇರಬೇಕು. ನಾವು ಸಣ್ಣವ್ರು ಇರಬೇಕಾದ್ರೆ ಅಮ್ಮ ಇದೇ ಹಿಟ್ಟಿಂದು ಸೌತೆ ಬೀಜಕ್ಕೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಚೆನ್ನಾಗಿ ಇಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿಂದ ಈ ಖಾರ ಕುಟ್ಟೋ ಒಣಕಿ ಅಥವಾ ಆರಿ ಅಂತ ಬರೋದು ಪುಡಿ ಕುಟ್ಟೋಕ್ಕೆ, ಅದರಲ್ಲೇ ಚೆನ್ನಾಗಿ ಅದನ್ನು ಒಂದು ಹದಕ್ಕೆ ಬರೋವರೆಗೂ ಕುಟ್ಬಿಟ್ಟು ನಮಗೆ ಸೌತೆ ಬೀಜ ಮಾಡೋಕ್ಕೆ ಕೊಡ್ತಾಯಿದ್ರು ಹಾಲಿಡೇಸಲ್ಲಿ. ಅದ್ರ ಮಧ್ಯೆ ಹಾಕೋದಕ್ಕೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ಒಂದೆರಡು ಚಿಕ್ಕ ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಬೆಣ್ಣೆನ ಹಾಕ್ತಿದ್ದೀನಿ. ಕಂಪ್ಲೀಟಾಗಿ ಬೆಣ್ಣೆ ಕೂಡ ಹಾಕ್ಕೊಂಡು ಮಾಡ್ಬೋದು, ಸ್ವಲ್ಪ ಕಾಸಿ ಇಲ್ಲ ತುಪ್ಪ ಕೂಡ ಹಾಕಿ ಮಾಡ್ಕೋಬೋದು. ಯಾವುದು ಹಾಕಿದರೂ ಚೆನ್ನಾಗಿ ಬರುತ್ತೆ. ಇದು ಈ ಕೇಕಿನ ಮೇಲೆಲ್ಲ ಬೆಣ್ಣೆ ಇರುತ್ತಲ್ಲ, ಸೇಮ್ ಅದೇ ಥರ ಆಗಬೇಕಿದು. ಆವಾಗೇ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬೆಣ್ಣೆನೆಲ್ಲ ಚೆನ್ನಾಗಿ ಕಲಸಿದ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಇದು ಕೂಡ ಸರಿ ಹೋಗಿಲ್ಲ ಅಂದರೆ ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕಿ ಅದನ್ನು ತುಂಬ ಚೆನ್ನಾಗಿ ಕಲಿಸ್ಬೇಕು. ನನಗೆ ಸ್ಪೂನಿಂದ ಕಲ್ಸೋಕ್ಕೆ ಸರಿ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಕೈಯಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಒಂಥರ ಅಕ್ಕಿ ಹಿಟ್ಟು ಅಂತದು ಅನ್ಸೋದೇ ಇಲ್ಲ ನಮಗೆ, ಆ ಒಂಥರ ಸ್ಪಾಂಜ್ ಥರ ಆಗಿರುತ್ತೆ ಅದು.
ಈ ಥರ ಇದನ್ನು ರೆಡಿ ಮಾಡ್ಕೋಬೇಕು. ಮೇನ್ ಇದೇನೆ, ಚಪಾತಿ ಥರ ಲಟ್ಸೋದಿದೆ, ಅದ್ರ ಮಧ್ಯೆ ಇದನ್ನು ಹಚ್ಚಿ ನಾಲ್ಕರಿಂದ ಐದು ಹಾಗೆ ಒಂದ್ರ ಮೇಲೆ ಒಂದು ಹಚ್ಬಿಟ್ಟು ರೋಲ್ ಮಾಡಿ ಕಟ್ ಮಾಡ್ಕೊಂಬಿಟ್ರೆ ಚಿರೋಟಿ ಸ್ವೀಟ್ ರೆಡಿ ಆಗುತ್ತೆ. ಇದ್ರ ಜೊತೆ ಬಾದಾಮ್ ಹಾಲೆಲ್ಲ ಮಾಡ್ತಾರೆ, ಬಟ್ ನಮ್ಮ ಕಡೆ ಅದು ಯಾವುದೂ ಮಾಡಲ್ಲ. ಬರೀ ಇದನ್ನಷ್ಟೇ ಮಾಡಿ ಮೇಲೆ ಸಕ್ಕರೆ ಪೌಡ್ರನ್ನೆಲ್ಲ ಉದುರಿಸ್ತಾರೆ. ನಾನು ಇಲ್ಲಿ ಒಂದು ಬೌಲಲ್ಲಿ ಸಕ್ಕರೆ ಪೌಡ್ರನ್ನ ಹಾಕ್ಕೊತಿದ್ದೀನಿ. ಮನೇಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಸಣ್ಣದಾಗಿದ್ರೇ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದು. ಸ್ವಲ್ಪ ಜುರಿ ಜುರಿ ಆಗಿದ್ದರೆ ಸರಿ ಅನಿಸಲ್ಲ. ಹಾಗಾಗಿ ನಾನು ಶಾಪಿಂದನೇ ಪೌಡ್ರ್ ಸಕ್ಕರೆನ ತೊಗೊಂಡು ಬಂದಿದ್ದೀನಿ. ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ನಾನಿಲ್ಲಿ ಒಂದು ಬೌಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಇದು ನೆಂದಿದೆ. ಒಂದು ಐದು ಉಂಡೆ ಆಗೋಷ್ಟು ಇದನ್ನು ತೊಗೊಂಡು ಚೆನ್ನಾಗಿ ಕೈಯಿಂದ ಕಿವುಚ್ಬೇಕು. ಅದು ಚಪಾತಿ ಹಿಟ್ಟಿನ ಥರ ನಮ್ಗೆ ಈಗ ಮಾಡಿದ ತಕ್ಷಣ ಎಷ್ಟು ಸಾಫ್ಟಾಗಿ ಚಪಾತಿ ಬರುತ್ತಲ್ಲ ಅದೇ ಥರ ಆಗಬೇಕು ನಮಗೆ. ಕಂಪ್ಲೀಟಾಗಿ ಮಾಡೋವರೆಗೂ ಆ ಬಟ್ಟೆನ ಹಾಗೆ ಸ್ವಲ್ಪ ತೋಸಿ ತೋಸಿ ಹಾಕೋದ್ರಿಂದ ಒಳ್ಳೆಯದು. ಇಲ್ಲ ಗಟ್ಟಿ ಆದರೆ ನಮ್ಗೆ ತೀಡಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಜಾಸ್ತಿ ಸ್ವಲ್ಪ ಏನು ಮೆತ್ತಗಾದರೂ ಕೂಡ ಒಂದಕ್ಕೊಂದು ಅಂಟುತ್ತೆ. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರ್ಬೇಕು, ಈ ಥರ ಮಾಡಿದರೆ ಕರೆಕ್ಟಾಗಿ ಬರುತ್ತೆ, ಈ ಥರ ಮಾಡಿದರೆ ಕರೆಕ್ಟಾಗಿ ಬರಲ್ಲ ಅಂತ ಹೇಳಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿದ್ದೀವಿ ಅಂದಾಗ ಸ್ವಲ್ಪ ಮಾಡೋದು ಬೆಟ್ರು. ಮಾಡೋಕ್ಕೆ ಬರಲ್ಲ ಅಂತ ಕೂರೋ ಬದಲು ಒಂದು ಸರಿ ಎರಡು ಸರಿನೂ ಅದು ಕೆಟ್ಟೋಗುತ್ತೆ, ಆಮೇಲೆ ಮತ್ತೆ ಬಂದೇ ಬರುತ್ತೆ. ಏನೇ ಮಾಡಿ ಅದು ಕೆಟ್ಟರೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಚೆನ್ನಾಗಾದರೂ ಕೂಡ ಅದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಕೆಟ್ಟರೆ ನೆಕ್ಸ್ಟು ಯಾವ ಥರ ಮಾಡಬೇಕು ಅನ್ನೋದನ್ನು ಕಲಿತೀವಿ. ಚೆನ್ನಾಗಿ ಆಗ್ಬಿಟ್ರೆ ಖುಷಿ ಆಗುತ್ತೆ, ತಿಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ನೋಡಿ, ಇಷ್ಟು ತೆಳ್ಳಗೆ ಇದನ್ನು ತೀಡ್ಕೊತಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೇನೆ ತೀಡ್ಕೋಬೇಕು. ಇಲ್ಲಿ ಐದು ನಾನು ಚಪಾತಿನ ತೀಡ್ಕೊಂಡಿದ್ದೀನಿ. ಯಾಕೋ ನನಗೆ ತುಂಬ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಹಾಗಾಗಿನೇ ಇವತ್ತು ಸಡನ್ನಾಗಿ ನೆನ್ಪು ಮಾಡಿಕೊಂಡು ಸ್ವೀಟ್ ಮಾಡ್ತಿದ್ದೀನಿ. ಮಧ್ಯದಲ್ಲಿ ನಾವು ಮಾಡಿಟ್ಟಿರುವಂಥ ಅಕ್ಕಿ ಪೇಸ್ಟ್ ಏನಿದೆ ಅದನ್ನು ಚೆನ್ನಾಗಿ ಎಲ್ಲ ಕಡೆಯೂ ಹಚ್ಚಬೇಕು. ಈ ಥರ ಮತ್ತೆ ಇನ್ನೊಂದು ಇದ್ರ ಮೇಲೆ ಹಾಕಿ ಸೇಮಾಗಿ ಮತ್ತೆ ಅದನ್ನೇ ಪೇಸ್ಟ್ ಎಲ್ಲ ಹಚ್ತಾ ಹೋದರೆ, ಇದನ್ನು ಖಾರದಿಂದ ಕೂಡ ಮಾಡ್ತಾರೆ. ನಾನು ಒಂದು ಸರಿನೂ ಟ್ರೈ ಮಾಡಿಲ್ಲ ಖಾರದ್ದು. ಸೊ ಸ್ವೀಟ್ ಮಾತ್ರ ಗೊತ್ತು. ಇದನ್ನು ಸೀಮಂತದ ಫಂಕ್ಷನ್ ಆಯಿತು, ಬೇರೆ ಏನೇ ಫಂಕ್ಷನ್ ಇದ್ದರೂ ಕೂಡ ಈ ಸ್ವೀಟ್ ಮಾಡೋರು, ಹಬ್ಬಗಳಲ್ಲಿ ಕೂಡ ಮಾಡೋರು. ಅಮ್ಮನ ಮನೇಲಿರೋವರೆಗೂ ಜಾಸ್ತಿನೇ ಯಾರ್ದಾದ್ರೂ ಸೀಮಂತ ಇದೆ, ಯಾರಿಗಾದ್ರೂ ಬುತ್ತಿ ಕೊಡಬೇಕು ಅಂದರೆ ಈ ಸ್ವೀಟ್ ಇದ್ದೇ ಇರೋದು, ಕಂಪಲ್ಸರಿ ಮಾಡ್ತಾಯಿದ್ರು ಅಮ್ಮ. ನೋಡಿ, ಒಂದು ಐದು ಇಟ್ಟ ಮೇಲೆ ಈ ಥರ ಚೆನ್ನಾಗಿ ರೋಲ್ ಮಾಡ್ತಿದ್ದೀನಿ. ಐದು ಇಡ್ಬೋದು, ಏಳು ಇಡ್ಬೋದು, ಎಷ್ಟಾದರೂ ಇಡ್ಬೋದು. ಇಟ್ಟಷ್ಟು ನಮಗೆ ಪದ್ರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ಥರ ಚೆನ್ನಾಗಿ ಒಂದೆರಡು ಮೂರು ಸರಿ ರೋಲ್ ಮಾಡಿ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಾಕಾಗಿರಲಿ ಅಥವಾ ಈ ಥರ ಇದ್ದರೆ.
ನೋಡಿ, ಈ ಥರ ಇದನ್ನು ಜಾಸ್ತಿಯಾಗಿ ಏನು ಪ್ರೆಸ್ ಮಾಡೋಂಗಿಲ್ಲ, ಜಸ್ಟ್ ಕೈಯಿಂದ ಸ್ವಲ್ಪ ಹಿಂಗೆ ಒತ್ಬಿಟ್ಟು ಇದನ್ನು ಪೂರಿ ಥರ ನಾವು ನಿಧಾನವಾಗಿ ಲಟ್ಟಿಸ್ಬೇಕು. ಜಾಸ್ತಿ ಒಜ್ಜೆ ಎಲ್ಲ ಹಾಕಂಗಿಲ್ಲ, ಮತ್ತು ಎಲ್ಲ ಪದರಗಳೆಲ್ಲ ಒಂದಕ್ಕೊಂದು ಕೂಡುತ್ತೆ. ನಿಧಾನವಾಗಿ ಲಟ್ಟಿಸ್ಬೇಕು. ಅವಾಗೇ ನಾವು ಎಣ್ಣೆಯಲ್ಲಿ ಹಾಕಿದಾಗ ಪದ್ರ ಪದರಾಗಿ ಬಿಡುತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಆ ಕಡೆ ಈ ಕಡೆ ಇದನ್ನು ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಪದ್ರ ಬಂದಿದೆ ನೋಡಿ. ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಸಕ್ಕರೆಯಲ್ಲಿ ಡಂಪ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ಅಂದರೆ ಚೆನ್ನಾಗಿ ಹತ್ತಿರುತ್ತೆ ಸಕ್ಕರೆ. ಆರಿದ ಮೇಲೆ ನಾವು ಅದ್ರ ಮೇಲೆ ಸಕ್ಕರೆ ಹಾಕಿದರೆ ಅಷ್ಟೊಂದು ಹಿಡಿಯಲ್ಲ, ನಮಗೆ ಸ್ವಲ್ಪ ಸಪ್ಪೆ ಅಂತಲೇ ಅನಿಸುತ್ತೆ. ಸ್ವಲ್ಪ ಬಿಸಿ ಇರಬೇಕಾದ್ರೇ ಚೆನ್ನಾಗಿ ಸಕ್ಕರೆನೆಲ್ಲ ಈ ಥರ ಡಂಪ್ ಮಾಡಿಟ್ಬಿಟ್ರೆ ನಮಗೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದನ್ನು ಹೀಗೆ ಸಕ್ಕರೆಯಲ್ಲಿ ಡಂಪ್ ಮಾಡಿ ಎತ್ತಿಟ್ಬಿಟ್ರೆ ಚಿರೋಟಿ ರೆಡಿ ಆಯಿತು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅದು, ಎಣ್ಣೆ ಕೂಡ ಹಿಡ್ದಿಲ್ಲ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಜಸ್ಟ್ ಹಿಂಗೆ ಕೈಯಿಂದ ಹಿಂಗೆ ಮಾಡಿದರೆ ಸಾಕು, ಮುರಿದೋಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಹಾಗೆ ಎಣ್ಣೆ ಸ್ವಲ್ಪ ಕೂಡ ಹಿಡ್ದಿಲ್ಲ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ವೈಭವ್ ಭಾಳನೇ ಇಷ್ಟ ಆಯಿತು. ಈ ಥರ ಗ್ಲಾಸ್ ಜಾರಲ್ಲಿ ಹಾಕಿಟ್ಬಿಟ್ರೆ ಅವ್ರಿಗೆ ಕಾಣಿಸುತ್ತೆ, ಅವಾಗ ಅವಾಗ ಬಂದು ಕೇಳಿ ತಿಂತಾರೆ ಅಂತ ಹೇಳಿ ನಾನು ಈ ಥರ ಜಾರಲ್ಲಿ ಹಾಕಿಡ್ತಿದ್ದೀನಿ.
ಒಮ್ಮೆ ಸಾಕು ಆಗ್ತಿದ್ದಲ್ಲ ಇಲ್ಲಿ ಬಿಟ್ಟು.
ಇಲ್ಲಿ ಬರ್ತೈತೆ ನೋಡಿ ಗಾಡಿ. ಆ ಬಡ್ಡಿ
ಎದಕ್ಕೆ ಸ್ಕೂಲಾಗ ಮಕ್ಕಳಲ್ಲ.
ಎದಕ್ ಮಕ್ಕಳದ್ ಬಿಟ್ಟಿಯಪ್ಪ ಸ್ಕೂಲಾಗ?
ಯಾರು ಸ್ಕೂಲಾಗ?
ಮತ್ತೇನು ಬರಲ್ಲ ನಿದ್ದೆ ನಿಜ ಹೇಳ. ಮತ್ತೆ ಇಲ್ಲಿ ಮಕ್ಕೊಂಡಿರ್ತೀಯಲ್ಲ ನೋಡಿ ಇವಾಗ ಎರಡು ಗಂಟೆ ಅಮ್ಮ ಒಳ್ಬಾಡ್ ವಯಸ್ಸು ಎರಡಕ್ಕೆ ಮ ಎರಡೂವರೆಗೆ ಮಕ್ಕಂಡು ಇವಾಗ ಎದ್ದಿ ಐದಕ್ಕೆ.
ಇಬ್ಬರದು ನಿದ್ದೆ ಎಲ್ಲ ಮುಗ್ದಿದೆ, ಇನ್ನು ಕೆಳಗಡೆ ಆಟ ಆಡೋಕ್ಕೆ ಹೋಗ್ತಿದ್ದಾರೆ. ತಲೆ ಸ್ನಾನ ಮಾಡಿಸಿರೋದ್ರಿಂದ ಅವಳಿಗೆ ಸ್ವಲ್ಪ ತಲೆ ಬಾಚಿ ಇಬ್ಬರನ್ನ ಕೆಳಗಡೆ ಆಟ ಆಡೋಕ್ಕೆ ಕಳಿಸಿದ್ದೀನಿ. ನಾಳೆ ಸ್ಕೂಲ್ ಇರೋದ್ರಿಂದ ನಾನು ಯೂನಿಫಾರ್ಮ್ನೆಲ್ಲ ಐರನ್ ಮಾಡಿರ್ತಿದ್ದೀನಿ. ನಿಮ್ಮ ಹತ್ರ ಒಂದು ಖುಷಿ ವಿಚಾರನ ಶೇರ್ ಮಾಡ್ಕೋಬೇಕು. ಪ್ರತಿದಿನ ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕಾದ್ರೆ ನಮ್ಮ ಮನೆ ಹತ್ತಿರದಲ್ಲೇ ಒಂದು ದೇವಸ್ಥಾನ ಇದೆ, ಅಲ್ಲಿ ಕೈ ಮುಗ್ದೆ ನಾನು ಪ್ರತಿದಿನ ಮಕ್ಕಳನ್ನ ಬಸ್ಸಿಗೆ ಹತ್ಸೋದು. ಸೊ ಅಲ್ಲೊಬ್ರು ತಾತ ಕುಂತಿರ್ತಾರೆ, ರೆಗ್ಯುಲರ್ ಆಗಿರ್ತಾರೆ, ಅವರನ್ನು ನಾನು ನೋಡ್ತಾ ಇರ್ತೀನಿ, ನನ್ನನ್ನು ಅವ್ರು ನೋಡ್ತಾ ಇರ್ತಾರಂತೆ. ಇವ ಶುಕ್ರವಾರ ದಿನ ನನ್ನನ್ನು ಎದ್ದು ಬಂದು ಅವರು ಮಾತಾಡಿಸಿದ್ರು. ನಿನ್ನ ಕಾಲು ನೋಡಿದ್ರೇ ಹೇಳ್ಬೋದಮ್ಮ ನೀನು ಎಂಥ ಮನುಷ್ಯಳು ಅಂತ ಹೇಳಿ. ಯಾಕಂದರೆ ಅವ್ರು ನನ್ನ ಮುಖನೇ ನೋಡಿಲ್ಲ, ಬರೀ ನಡ್ಕೊಂಡು ಬರೋದನ್ನೇ ನೋಡ್ತಾಯಿದ್ರು. ನೋಡಿ ಅವರು ನಾಲ್ಕು ಒಳ್ಳೆ ಮಾತುಗಳನ್ನ ಹೇಳಿದರು. ನಿನಗೆ ದೇವ್ರ ಮೇಲಿರೋ ಭಯ ಆಯಿತು, ಹಿರಿಯರ ಮೇಲಿರುವಂಥ ಭಕ್ತಿ ಆಯಿತು, ನಿನ್ನ ಒಳ್ಳೆತನ, ನಿನಗೆ ದೇವ್ರು ಒಳ್ಳೇದು ಮಾಡ್ತಾನೆ, ನೂರು ವರ್ಷ ಆಯಸ್ಸು ಕೊಡಲಿ, ನಿನಗೆ ಮುತ್ತೈದೆತನ ಕೊಡಲಿ, ನೀನು ಮಕ್ಳಿಗೆ ಕೊಡೋ ಸಂಸ್ಕಾರ ಅವ್ರಿಗೆ ಕಲಿಸೋವಂಥದ್ದು ತುಂಬಾ ಒಳ್ಳೆಯದಾಗತ್ತೆ ನಿಮಗೆ ಅಂತ ಹೇಳಿ ಹೇಳಿದರು. ನನಗಂತೂ ಎಷ್ಟು ಖುಷಿ ಆಯ್ತಂದರೆ ಅಲ್ಲೇ ಕಣ್ ತುಂಬಿ ಬಂದ್ಬಿಡ್ತು. ಈಗಿನ ಕಾಲದಲ್ಲಿ ಗೊತ್ತಿರೋರೇ ನಮ್ಮ ಬಗ್ಗೆ ಒಳ್ಳೆ ಮಾತಾಡಲ್ಲ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಜಸ್ಟ್ ಹೋಗ್ತಾ ಬರ್ತಾ ನೋಡ್ತಿರೋದಷ್ಟೇ. ಅಂಥವ್ರು ದೇವಸ್ಥಾನದ ಮೇಲೆ ಕುಂತಿರೋದೊಂದು, ಅಷ್ಟೊಂದು ದೊಡ್ಡವರು ತಾತ ಅವರು ಮಾತಾಡಿರೋದು ನನ್ನ ಮನಸ್ಸಿಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ವೈಯಕ್ತಿಕ ವಿಚಾರದಲ್ಲಿ ನಾವು ಹೇಗಿರ್ತೀವೋ ಅದು ನಮಗೆ ಸಂಬಂಧಪಟ್ಟಿರೋದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗದೇ ಇರೋ ಥರ ಇನ್ನೊಬ್ಬರನ್ನ ನಾವು ಹೀಯಾಳಿಸಿ ಮಾತಾಡದೇ ಇರೋದು ತುಂಬಾ ಒಳ್ಳೆಯದು. ಕರ್ಮ ಯಾವತ್ತಿದ್ರೂ ನಮ್ಮನ್ನು ಬಿಡಲ್ಲ, ಅದು ನಮಗೆ ಪಾಠ ಕಲಿಸೇ ಕಲಿಸುತ್ತೆ. ತಪ್ಪು ಒಪ್ಪು ನೋಡ್ಕೊಳ್ಳೋ ಒಂದು ದೇವ್ರ ಮೇಲೆ ಇದ್ದೇ ಇರ್ತಾನೆ. ಸೊ ಆದಷ್ಟು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡದೆ ನಮ್ಮ ಕೆಲಸ ನಮ್ಮ ಕಾರ್ಯ ಅಂತ ನೋಡ್ಕೊತ ಹೋಗ್ಬಿಟ್ರೆ ತುಂಬಾ ನೆಮ್ಮದಿಯಾಗಿ ಬದುಕ್ಬೋದು ನಾವು ಅಷ್ಟೇ. ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡದೇ ಇದ್ದರೆ ನೆಮ್ಮದಿಯಾಗಿ ಜೀವನ ನಡೆಸ್ಬೋದು. ಆ ತಾತ ಹೇಳಿದ್ದು ನನಗೆ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ಈ ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಅಂಥ ಜನರು ಕಡಿಮೆ ಇವಾಗ ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡೋರು. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. Please subscribe. Thanks for.